ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಪ್ರೊಫೆಸರ್ ಕೃಷ್ಣಪ್ಪರವರು ವಯೋನಿವೃತ್ತಿಯಾಗಿದ್ದು, ಅವರಿಗೆ ಕಾಲೇಜು ಆಡಳಿತ ಮಂಡಳಿ, ಸಿಡಿಸಿ ಕಮಿಟಿ ಹಾಗೂ ಸರ್ಕಾರಿ ನೌಕರರ ಸಂಘದಿಂದ ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಈ ವೇಳೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯ ಕೃಷ್ಣಗೌಡ ಮಾತನಾಡಿ, ಗುಡಿಬಂಡೆ ತಾಲೂಕಿನಲ್ಲಿ ಕೆಲಸ ಮಾಡಲು ಅಧಿಕಾರಿಗಳು ತುಂಬಾ ಅದೃಷ್ಟ ಮಾಡಿರಬೇಕು. ಇಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗುವುದಿಲ್ಲ. ಈ ಹಿಂದೆ ಅನೇಕ ಅಧಿಕಾರಿಗಳು ಗುಡಿಬಂಡೆ ಎಂದರೆ ಸಾಕು ಹಿಂಜರಿಕೆ ತೋರುತ್ತಿದ್ದರು. ಆದರೆ ಇದೀಗ ಉತ್ತಮವಾದ ವಾತಾವರಣ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಪ್ರೊಫೆಸರ್ ಕೃಷ್ಣಪ್ಪರವರು ತಮ್ಮ ಸೇವಾ ಅವಧಿಯಲ್ಲಿ ಉತ್ತಮವಾದ ಸೇವೆ ಸಲ್ಲಿಸಿದ್ದಾರೆ. ಪ್ರಭಾರಿ ಪ್ರಾಂಶುಪಾಲರಾಗಿ, ಉಪನ್ಯಾಸಕರಾಗಿ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸ ನೀಡುವುದರ ಜೊತೆಗೆ ಕಾಲೇಜಿನ ಅಭಿವೃದ್ಧಿಯಲ್ಲಿ ಭಾಗವಾಗಿದ್ದಾರೆ. ಕಾಲೇಜಿಗೆ ನ್ಯಾಕ್ ಗ್ರೇಡ್ ಸಿಗಲು ಸಹ ಕೃಷ್ಣಪ್ಪರವರ ಪಾತ್ರ ತುಂಬಾನೇ ಇದೆ. ಸರ್ಕಾರಿ ನೌಕರರಿಗೆ ವಯೋನಿವೃತ್ತಿ ಎಂಬುದು ಕಡ್ಡಾಯವಾಗಿದ್ದು, ಅವರು ಇಂದು ಕಾಲೇಜು ಬಿಟ್ಟು ಹೋಗುತ್ತಿರುವುದು ಕಾಲೇಜಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನಷ್ಟವಾಗಿದೆ ಎಂದರು.
ಸೇವೆ ಮತ್ತು ನಿವೃತ್ತಿ, ಸೇವೆಯ ದಿನಾಂಕ ಮತ್ತು ನಿವೃತ್ತಿಯ ದಿನಾಂಕ ಅದು ಒಂದು ಸಹಜ ಪ್ರಕ್ರಿಯೆ. ಆ ಸೇವೆಯನ್ನ ಸೇರಿದ ದಿನಾಂಕ ಮತ್ತು ನಿವೃತ್ತಿಯ ದಿನಾಂಕ ಇವತ್ತು ಕೃಷ್ಣಪ್ಪನವರಿಗೆ ಅದೆಲ್ಲ ಕೂಡ ಜ್ಞಾಪಕ ಬರ್ತದೆ. ಸೇವೆಯನ್ನ ನಾನೇನು ಮಾಡಿದ್ದೀನಿ, ಏನು ಬಿಟ್ಟು ಹೋಗ್ತಾ ಇದ್ದೀನಿ, ಸಮಾಜಕ್ಕೆ ನಾನು ಏನು ಕೊಟ್ಟಿದ್ದೀನಿ ಅನ್ನೋದು. ಬಹುಶಃ ಈ ಕಾಲೇಜಿನಲ್ಲಿ 3 ವರ್ಷಗಳ ಕಾಲ ಅವರು ಪ್ರಾಂಶುಪಾಲರಾಗಿದ್ದರು, ಪ್ರಭಾರಿ ಪ್ರಾಂಶುಪಾಲರಾಗಿದ್ದರು. ಆ ಸಮಯದಲ್ಲೂ ಕೂಡ ನಾವು ಸಾಕಷ್ಟು ಈ ಕಾಲೇಜಿಗೆ ಏನೇನು ಅಡೆತಡೆಗಳಿತ್ತು ಅದೆಲ್ಲ ಕೂಡ ಗೌರವಾನ್ವಿತ ಮಂತ್ರಿಗಳ ಹತ್ರ ಮಾತಾಡಿ ಅದನ್ನು ಸಾಲ್ವ್ ಮಾಡ್ತಕ್ಕಂಥ ನೆನಪು ಕೂಡ ಕೃಷ್ಣಪ್ಪನವರು ಇರಬಹುದು ಅನ್ನೋದನ್ನು ನಾನು ಭಾವನೆ ಮಾಡ್ತೀನಿ. ನನಗೆ ಇನ್ನೊಂದು ಮಾತು ನಮ್ಮ ಪತ್ರಕರ್ತರು ಇದ್ದಾರೆ ಹೇಳ್ಬೇಕು. ಗುಡಿಬಂಡೆ ತಾಲೂಕಿನಲ್ಲಿ ಯಾರು ಕೆಲಸ ಮಾಡಿದಾರೋ ಅವರ ಅದೃಷ್ಟವಂತರು ಅನ್ನೋದು ನನ್ನ ಭಾವನೆ. ಕಾರಣ, 13 ವರ್ಷಗಳ ಕಾಲ ಗುಡುಬಂಡೆಯಲ್ಲಿ ಇಲ್ಲಿ ಕೆಲಸ ಮಾಡಿ ನಿವೃತ್ತಿ ಆಗಿದ್ದಾರೆ ಅಂತಂದ್ರೆ ಅದು ಗುಡುಬಂಡೆಯ ಒಂದು ಭಾಗ್ಯ ಅನ್ನೋದನ್ನು ನಾನು ಭಾವನೆ ಮಾಡ್ತಾ ಇದ್ದೀನಿ. ಬಂದು ಹೇಳ್ಬೋದು ಒಂದು ಕಾಲ ಅಯ್ಯ ಗುಡಿಬಂಡೆ ಅಂದ್ರೆ ಏನಿದೆ ಅಂತ. ಇಲ್ಲಿರ್ತಕ್ಕಂಥ ಸಂಸ್ಕೃತಿ, ನಾಗರಿಕತೆ, ಜನ ಇನ್ನೆಲ್ಲಿಯೂ ಸಿಗಲ್ಲ ಅನ್ನೋದು ನಾನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ.
ಬಳಿಕ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪ್ರೊಫೆಸರ್ ಕೃಷ್ಣಪ್ಪ, ನನ್ನ ಸೇವಾ ಅವಧಿಯಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಎಂದೂ ಅನ್ಯಾಯ ಮಾಡಿಲ್ಲ. ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವುದೇ ನನ್ನ ಮುಖ್ಯ ಗುರಿಯಾಗಿತ್ತು. ಇನ್ನು ಗುಡಿಬಂಡೆಯಲ್ಲಿ ಕಾಲೇಜಿನ ಸಿಬ್ಬಂದಿ, ಸಾರ್ವಜನಿಕರು ಸೇರಿದಂತೆ ಎಲ್ಲರೂ ನನಗೆ ಒಳ್ಳೆಯ ಸಹಕಾರ ನೀಡಿದ್ದಾರೆ. ಇದೇ ರೀತಿ ಎಲ್ಲ ಅಧಿಕಾರಿಗಳಿಗೂ ಸಹಕಾರ ನೀಡಬೇಕು. ನಾನು ಎಂದಿಗೂ ಗುಡಿಬಂಡೆಯಲ್ಲಿ ಕೆಲಸ ನಿರ್ವಹಿಸಿದ ಕ್ಷಣಗಳನ್ನು ಮರೆಯುವುದಿಲ್ಲ ಎಂದು ಭಾವುಕರಾದರು.
ಅದು ನನ್ನ ಹೆಮ್ಮೆಯ ವಿಷಯ ಅಂತ ಹೇಳಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಈ ಕಾಲೇಜ್ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಕಾಲೇಜಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಯಾಕಂದ್ರೆ ನಮ್ಮ ಪ್ರಾಂಶುಪಾಲರು ಅವರು ಸಿಸಿಲ್ ಸಿಪಾಯಿಗಳು, ಅವ್ರ ಬಗ್ಗೆ ನಾನು ಯಾರು ಮಾತಾಡಿಲ್ಲ. ಯಾಕಂದ್ರೆ ಇದರಲ್ಲಿ ಅವರು ಗೌರವಾನ್ವಿತ ವ್ಯಕ್ತಿ ಅಂತಂದ್ರೆ, ಜೊತೆಯಲ್ಲಿ ನಮ್ಮ ಕಾಲೇಜಿನ ಜೊತೆ ಜೊತೆಗಾರರಾದಂಥ ಡಾಕ್ಟರ್ ಪ್ರಭಾಕರ್ ಇರ್ಬೋದು, ಡಾಕ್ಟರ್ ಮೂರ್ತಿ ಇರ್ಬೋದು, ಸಂತೋಷ್ ಇರ್ಬೋದು, ಇಲ್ಲ ಶ್ರೀನಾಥ್ ಇರ್ಬೋದು, ಎಲ್ಲ ನನ್ನ ಆಚಾರ. ಮತ್ತು ಸಹ ಇಲ್ಲಿ ಸಹ ಇಲ್ಲಿ ಆ ಅಂಶಗಳಲ್ಲಿ ಇವರು ಪಾಠ ಎಲ್ಲರೂ ಸಹ ನನಗೆ ಸಹಕಾರ, ಯಾರೂ ಸಹ ನನ್ನ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ಒಂದು ಮನೋಭಾವ ಯಾರಲ್ಲೂ ಇಲ್ಲ. ಅವರು ಸಹ ನನ್ನಲ್ಲಿ ಏನಾದರೂ ಈ ಕಾಲೇಜಿನಲ್ಲಿ ನನ್ನಿಂದ ಏನಾದರೂ ಅವರಿಗೆ ಏನಾದರೂ ಭಿನ್ನತೆಗಳು ಅಥವಾ ಸಮಸ್ಯೆ ಏನಾದರೂ ಉದ್ಭವ ಆಗಿದ್ರೆ ದಯವಿಟ್ಟು ಕ್ಷಮಿಸಬೇಕಂತ ನಾನು ಮನವಿ ಮಾಡ್ಕೊಳ್ತೇನೆ. ಎಲ್ಲರೂ ಸಹ ನಾನು ಅದೇ ರೀತಿ ಮೈಸೂರು ಅಲ್ಲಿದ್ದು ಸಹ ಬಂದವ್ರೆ, ಇನ್ನೂ ಬರ್ತಾವ್ರೆ. ಯಾಕೆ ಅಂತಂದ್ರೆ ಅವರು ಮಂಗಳೂರಿಂದ ಬರ್ತಾವ್ರೆ. ಎಲ್ಲ ಸಹ ಅವ್ರು ನಿಜವಾಗ್ಲೂ ನನ್ನ ಬಗ್ಗೆ ಅವ್ರು ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾನು ಮಾತಾಡ್ತೀನಿ. ಅವರು ನಾವೆಲ್ಲ ಮತ್ತೆ ನಮ್ಮ ಹಿರಿಯರಾದಂಥ ಶಿವಣ್ಣ ಅವರು ಎಲ್ಲರೂ ಸಹ, ನಮ್ಮ ಸಾಹೇಬ್ ಪುಣ್ಯಾಣಪ್ಪ ಸರ್ ಎಲ್ಲರೂ ಸಹ, ಇವರೆಲ್ಲರೂ ಯಾಕಂದ್ರೆ ನಮಗೆಲ್ಲ ಅವರು ಒಂದು ಮಾರ್ಗದರ್ಶಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಮಾರ್ಗದರ್ಶನದಿಂದ ನಾನು ಇವತ್ತು ಈ ಕಾಲೇಜಲ್ಲಿ ಒಂದು ಪ್ರಾಂಶುಪಾಲರಾಗಿ ಒಂದು ನ್ಯಾಕ್, ಯಾಕಂದ್ರೆ ಈಗ ಈ ಕಾಲೇಜಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಬರೀ 150 ವಿದ್ಯಾರ್ಥಿಗಳಿರ್ತಕ್ಕಂಥ ಕಾಲೇಜು. ನಾನು ಪ್ರಿನ್ಸಿಪಾಲ್ ಆಗಿ ಚಾರ್ಜ್ ತಗೊಂಡಾಗ ಬರೀ 120 ಜನ ಇದ್ದಾರೆ. ಆ 120 ಜನ 180 ಜನ ತಗೊಳ್ಳೋದಿಲ್ಲ, 200 ಜನ ತಗೊಳ್ಬೇಕಂತಂದ್ರೆ ಅಷ್ಟರೊಳಗಿಂದ ಸಮಸ್ಯೆಗಳ. ಆದರೂ 150 ವಿದ್ಯಾರ್ಥಿಗಳಲ್ಲಿ ನಾನು ಈ ಕಾಲೇಜನ್ನು UGC ನಿಯಮದಂತೆ ನ್ಯಾಕ್ ಪ್ರಕ್ರಿಯೆ ತೆಗೆದುಕೊಂಡೋಗಿ 2.43 ಆ ಒಂದು ಇದನ್ನ ಪ್ರಕ್ರಿಯೆ ನಾನು ತೆಗೆದುಕೊಂಡಂತ ಅದೇ ಇದನ್ನು ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಚಿವರು ವಿಧಾನಸೌಧದಲ್ಲಿ ನಮ್ಮನ್ನು ಕರೆದು ಸನ್ಮಾನ ಮಾಡಿದ್ರು. ಯಾಕಂದ್ರೆ ನ್ಯಾಕ್ ಪ್ರಕ್ರಿಯೆ ಮಾಡಿದ್ರು, ಸನ್ಮಾನ ಮಾಡಿದ್ರು. ಅದೇ ರೀತಿ ನಮಗೆ ಕಾಲೇಜಿಗೆ PM ಉಷಾದಿಂದ 5 ಕೋಟಿ ರೂಪಾಯಿ, ನಾನು ಪ್ರಾಂಶುಪಾಲ ಇದ್ದಾಗ PM ಉಷಾದಿಂದ 5 ಕೋಟಿ ರೂಪಾಯಿ ಮಾನ್ಯ ನಮ್ಮ ಅವತ್ತು ವೇದಿಕೆಯಲ್ಲಿ ಮುಖ್ಯಮಂತ್ರಿಗಳು ಮಧು ಬಂಗಾರಪ್ಪವರು ಮತ್ತು ನಮ್ಮ ಸುಧಾಕರ್ ಸಾಹೇಬ್ ಮೂವರು ವಿಧಾನಸೌಧದಲ್ಲಿ ಮಾಡಿಕೊಟ್ಟಂತೆ 2 ಕೋಟಿ ರೂಪಾಯಿ ಕಾಲೇಜಿಗೆ, ಬಾಗೇಪಲ್ಲಿ ಕಾಲೇಜಿಗೆ ಎರಡು ಕೋಟಿ, ನಮ್ಮ ಕಾಲೇಜಿಗೆ 2 ಕೋಟಿ, ಟೋಟ್ಲಿ 5 + 2 7 ಕೋಟಿ ರೂಪಾಯಿ ಈ ಕಾಲೇಜಿಗೆ ಮಂಜೂರು ಮಾಡ್ಸೋಕ್ಕೆ ನನಗೆ ಸಹಕಾರ ಕೊಟ್ಟಂತ ಪ್ರಾಧ್ಯಾಪಕರು, ನನಗೆ ಅದೊಂದು ಒಂದು ಗೌರವಾನ್ವಿತ ಸಂಸ್ಥೆ ನನಗೆ.
ನಾನು ಮಾಡಿದಂಥ ಸಾಧನೆ ಅಂತ.
ಈ ವೇಳೆ ಕಾಲೇಜಿನ ಪ್ರಾಂಶುಪಾಲ ಅಫ್ಜಲ್ ಬಿಜಿಲ್, ಪ್ರೊಫೆಸರ್ ನಯಾಜ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ, ಎಸ್ಸಿ ಎಸ್ಟಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶ್ರೀರಾಮಪ್ಪ, ಶಿಕ್ಷಕರ ಸಂಘದ ಶ್ರೀರಾಮರೆಡ್ಡಿ, ಸಾರ್ವಜನಿಕ ಆಸ್ಪತ್ರೆಯ ಡಾಕ್ಟರ್ ಪ್ರದೀಪ್ ಸೇರಿದಂತೆ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು, ಕಾಲೇಜಿನ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.